ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಂತರಲ್ಲಿ, ಶರಣರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಪರಮ ಶಿಷ್ಯರಾದಂತಹ ರಂಗಾವಧೂತರು ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಆಣತಿಯಂತೆ, ಗುರುವಿನ ಆಣತಿಯಂತೆ ಸಂಸಾರವನ್ನು ತ್ಯಜಿಸಿ ಬೆಟಗೇರಿಯೊಳಗೆ ಒಂದು ಗವಿಯಲ್ಲಿ ಸಾಧನೆ ಮಾಡಿದರು ಅನ್ನುವಂತಹ ಭಾಗವನ್ನು ಹಿಂದಿನ ಭಾಗದಲ್ಲಿ ನಾನು ತಿಳಿಸಿದ್ದೆ. ವಿಪರ್ಯಾಸ ಏನು ಅಂತಂದರೆ, ಸಿದ್ಧನ ಗವಿಯ ಬಗ್ಗೆ ನಾನು ಹೇಳಬೇಕಾಗಿತ್ತು. ಆದರೆ ಅದೇನು ವಿಪರ್ಯಾಸವೋ ಏನೋ, ಆ ಗವಿಯ ಭಾಗವನ್ನು ಬಿಟ್ಟು ಅವರ ಮುಂದಿನ ಲೀಲೆಯನ್ನು ನಾನು ಹೇಳಿದ್ದೆ. ಆತ್ಮೀಯರಾದಂತಹ ಒಬ್ಬರು ಭಕ್ತರು ನನಗೆ ಆ ಅಂಶವನ್ನು, ಮರೆತು ಹೋದಂಥ ಅಂಶವನ್ನು ತಿಳಿಸಿಕೊಟ್ರು. ಅವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡಲಿ, ರಂಗಾವಧೂತರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತ ಕೇಳ್ಕೊತ, ಸಿದ್ಧನ ಗವಿಯೊಳಗೆ ಅವರು ಯಾವ ರೀತಿ ತಪಸ್ಸು ಮಾಡಿದರು ಅನ್ನುವಂತಹ ವಿಷಯವನ್ನು ಹೇಳಬೇಕಾಗಿತ್ತು. ಆ ಕಳೆದು ಹೋದಂತಹ ಮಾಹಿತಿಯನ್ನು ನಾನೀಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ರಂಗಾವಧೂತರು ಹುಚ್ಚಿರೇಶ್ವರ ಮಹಾಸ್ವಾಮಿಗಳನ್ನು ಕೇಳಿಕೊಂಡು, ನಾನು ಎಲ್ಲಿ ಹೋಗಲಿ ತಂದೆ ಅಂತಂದಾಗ ಹುಚ್ಚಿರೇಶ್ವರ ಮಹಾಸ್ವಾಮಿಗಳು ಆ ಸಿದ್ದೇಶ್ವರರ ಗದ್ದುಗೆ ಗವಿಮಠಕ್ಕೆ ನೀನು ಹೋಗು ಅನ್ನುವಂಥದ್ದನ್ನು ಹೇಳಿದರು. ಏನು ಅಂತಂದ್ರೆ, ರಂಗಪ್ಪಜ್ಜನವರು, ಯಪ್ಪ ಯಾವ ದಿಕ್ಕಿಗೆ ನಾನು ಹೋಗಲಿ, ಪೂರ್ವಕ್ಕೆ ಹೋಗಲೋ ಏನು ಪಶ್ಚಿಮಕ್ಕೆ ಹೋಗಲೋ, ಉತ್ತರಕ್ಕೆ ಹೋಗಲೋ ಏನು ದಕ್ಷಿಣಕ್ಕೆ ಹೋಗಲೋ, ನೀ ಹೇಳಿದ ದಿಕ್ಕಿಗೆ ಹೋಗ್ತೀನಿ ಅಂಥೇಳಿ ಗುರುವಿನಲ್ಲಿ ಕೇಳಿಕೊಂಡಾಗ ಹುಚ್ಚಿರೇಶ್ವರ ಮಹಾಸ್ವಾಮಿಗಳಂದರು, ಲೇ ರಂಗ್ಯ, ನಿನ್ನ ನಿತ್ಯ ನಿಜಾನಂದ ವಸ್ತುವಾದಂತಹ ಸಿದ್ದೇಶ್ವರನ ಗದ್ದುಗೆಯಿಂದ ಶೋಭಿಸುತ್ತಿದ್ದ ಸ್ಥಳವು ಬೆಟಗೇರಿಯ ಪೂರ್ವ ದಿಕ್ಕಿನಲ್ಲಿದೆ. ನೀನು ಬೆಟಗೇರಿ ಪೂರ್ವ ದಿಕ್ಕಿನಕ್ಕೆ ಹೋದರೆ ಆ ನಿಮ್ಮ ಆ ಜಾಗ ನಿನಗೆ ಸಿಗತೈತಿ ಅಂತಂದಾಗ ಆ ಬೆಟಗೇರಿಯ ಪೂರ್ವ ದಿಕ್ಕಿನ ಜಾಗವನ್ನ ಹುಡ್ಕೊಂತ ಹೋಗಿ ರಂಗಪ್ಪಜ್ಜನವ್ರು ನೋಡ್ರಿ, ಆ ಕೆಟ್ಟ ಮುಳ್ಳು ಕಂಟಿಯಿಂದ ಬೇವಿನ ಗಿಡ ಅದು ಇದು ಇವೆಲ್ಲ ಆವರಿಸಿರುವಂತಹ ಒಂದು ನಿರ್ಜರಿತವಾದಂತಹ ಪ್ರದೇಶ, ಸ್ವಲ್ಪ ಸಣ್ಣ ಪುಟ್ಟ ಗುಡ್ಡಗಾಡು ಪ್ರದೇಶ, ಮುಳ್ಳು ಕಂಟಿಯಿಂದ ಆವರಿಸಿತ್ತು. ಅಂತಹ ಪ್ರದೇಶದಲ್ಲಿ ಹೋಗಿ ನಿಂತು ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಧ್ಯಾನವನ್ನ ಮಾಡಿ ಆ ಪ್ರದೇಶಕ್ಕೆ ಹೋಗಲಿಕ್ಕೆ ನಿಂತಾಗ ಅಂತಹ ಪ್ರದೇಶದೊಳಗೆ ಬರಗಾಲಿನಿಂದ ನಡ್ಕೊಂತ ಹೋದ್ರು ಅನ್ನುವಂಥ ವಿಷಯವನ್ನು ನಾನು ಆವಾಗಲೂ ಹೇಳಿದ್ದೆ. ಬರಗಾಲಿನಿಂದ ಅವರು ನಡ್ಕೊಂತ ಹೋದಾಗ ರಸ್ತೆಯಲ್ಲಿ ಬಿದ್ದಂತಹ ಮುಳ್ಳು ಕಲ್ಲುಗಳು ಎಲ್ಲ ಹೂವಿನ ರೀತಿಯಲ್ಲಿ ಅವರ ಪಾದಕ್ಕೆ ಮೆತ್ತಗಾಗಿ ಅವು ಅವರ ಪಾದವನ್ನು ಸ್ಪರ್ಶ ಮಾಡ್ತಾ ಇದ್ದವು. ಎಲ್ಲ ಮುಳ್ಳಿನ ಗಿಡಗಳೆಲ್ಲ ವಾರೆಯಾಗಿ ಅವರಿಗೆ ಸಿದ್ದೇಶ್ವರರ ಗದ್ದುಗೆಗೆ ಹೋಗಲಿಕ್ಕೆ ಅನುಕೂಲ ಮಾಡಿತ್ತು. ಇಂತಹ ಸಿದ್ಧನ ಗವಿಯೊಳಗೆ ನೋಡ್ರಿ, ಓಡುತ್ತಾ ಬಂದ ರಂಗಪ್ಪ ಎತ್ತರವಾದ ದಿನ್ನೆಯ ಮೇಲೆ ಬಂದು ಅದೇ ದಿನ್ನೆಯ ಕೆಳಭಾಗದಲ್ಲೊಂದು ಚಿಕ್ಕ ಮಣ್ಣಿನ ಮನೆ ಇತ್ತು, ಅಂದ್ರೆ ಒಂದು ಗವಿ ಇತ್ತು. ಅಲ್ಲಿಂದ ಇಳಿದು ಬಂದು ಇಣಿಕಿ ನೋಡಿದಾಗ ರಂಗಪ್ಪ ನೋಡ್ರಿ, ಅಲ್ಲೊಂದು ಗದ್ದಿಗೆ ಕಾಣಿಸ್ತು. ಗುರು ಹೇಳಿದ ಸಿದ್ಧರ ಗದ್ದಿಗೆ, ಸಿದ್ದೇಶ್ವರನ ಗದ್ದಿಗೆ ಇದೇ ಇರಬಹುದು ಅಂಥೇಳಿ ಅವನು ತಿಳ್ಕೊಂಡು, ರಂಗಪ್ಪಜ್ಜನವರು ತಿಳ್ಕೊಂಡು ಅಲ್ಲೇ ನಾನು ತಪಸ್ಸು ಮಾಡಬೇಕು ಅಂಥೇಳಿ ಆ ಗವಿಯೊಳಗೆ ಪ್ರವೇಶ ಮಾಡಿದರು. ನೋಡ್ರಿ, ಈ ಸಿದ್ದೇಶ್ವರರ ಗದ್ದುಗೆ ಯಾಕೆ ಅವರು ಹುಚ್ಚೇರೇಶ್ವರ ಮಹಾ ಸ್ವಾಮಿಗಳು ಹೇಳಿದರು, ಯಾಕದು ನಿನಗೆ ಸೂಕ್ತವಾದ ಪ್ರದೇಶ ಅಂದ್ರು ಅನ್ನುವಂಥ ಕಾರಣ, ಪೂರ್ವ ಕಾಲದಲ್ಲಿ ಬೇಳೋಡಿ ಬಸವ ಬಸವಾರ್ಯರೆಂಬ ಒಬ್ಬ ಮಹಾಮಹಿಮ ಬ್ರಹ್ಮಜ್ಞಾನಿಗಳಿದ್ರು. ಅವರು ಲೋಕ ಸಂಚಾರ ಮಾಡ್ಕೊಂತ ಹೋಗೋರು. ಅವರು ಎಲ್ಲಿಯವರು ಅಂತಂದ್ರೆ ಇಂದಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೆಬ್ಬಾಳದವರು. ಅದಕ್ಕೆ ಮೊದಲಿನ ಹೆಸರು ಏನಪ್ಪಾ ಅಂತಂದ್ರೆ ಹಿರಿದಾದ ಬಾಳು ಅಂತ ಇತ್ತು. ಈಗ ಅದು ಹೆಬ್ಬಾಳು ಅಂತಾಗೈತಿ. ಆ ಹೆಬ್ಬಾಳು ಗ್ರಾಮದ ಮಠದವರು ತುಂಗಭದ್ರೆಯ ದಡದಲ್ಲಿರುವ ಆ ಪುಣ್ಯ ಸ್ಥಳದಲ್ಲಿ ವಾಸ ಮಾಡಿ ಮಹಿಮಾ ಪುರುಷರಾಗಿ ಬೆಳೆದಂಥವರು ಈ ಮಹಾಪುರುಷರು, ಬ್ರಹ್ಮಜ್ಞಾನಿಗಳು, ಬಸವಾರ್ಯರು ಅವ್ರ ಹೆಸರು. ಆ ಪುಣ್ಯ ಪುರುಷರು ವಂಶವರ್ಗದ ವಂಶವೃಕ್ಷದಲ್ಲಿ ಅನಂತ ಮಹಾತ್ಮರು ಜನ್ಮವನ್ನ ಪಡೆದು ಮುಂದೆ ಕಾಂತಯ್ಯರೆಂಬ ಮಹಾತ್ಮರು, ಅಂದ್ರೆ ಕಾಂತ ಒಡೆಯರು ಅಂತ ಕರೀತಾರೆ ಅವರಿಗೆ. ಆ ಕಾಂತಯ್ಯರೆಂಬ ಮಹಾತ್ಮರು ಮಹಿಮಾ ಪುರುಷರು ದೇವಿಯ ಉಪಾಸನೆಯನ್ನ ಮಾಡಿದಂಥವ್ರು. ಎಲ್ಲ ರೀತಿಯ ಮಂತ್ರ ವಿದ್ಯೆಯನ್ನ ಬಲ್ಲಂತಹ ಮಹಾಪುರುಷರಾಗಿ ದೇವಿಯನ್ನ ಒಲಿಸಿಕೊಂಡಂಥವರು ಕಾಂತ ಒಡೆಯರವರು, ಕಾಂತಯ್ಯನವರು.
ಈ ಕಾಂತಯ್ಯನವರು ಎಷ್ಟು ಪ್ರಭಾವಿಗಳು ಅಂತಂದ್ರೆ, ಒಂದೇ ಒಂದು ರಾತ್ರಿಯಲ್ಲಿ ಭೂತ ಮತ್ತು ಬೇತಾಳದಿಂದ ಒಂದು ಮಠವನ್ನ ಕಟ್ಟಿಸಿರ್ತಾರೆ. ಇಂದಿಗೂ ಆ ಮಠ ಉಂಟು. ಭೂತ ಬೇತಾಳದಿಂದ ನೋಡ್ರಿ, ಒಂದೇ ದಿವಸನೊಳಗೆ ಒಂದು ದೊಡ್ಡದಾದಂತಹ ಮಠವನ್ನ ಕಟ್ಟಿಸ್ತಾರಂದ್ರೆ ಅವರಿಗೆ ಯಾವ ರೀತಿ ಸಿದ್ಧಿಯಾಗಿತ್ತು ಅನ್ನೋದನ್ನ ನಾವಿಲ್ಲಿ ತಿಳ್ಕೋಬೇಕಾಗ್ತದೆ. ಅದಲ್ಲದೆ ಒಂದು ನೂರು ಎಕರೆ ಭೂಮಿಯನ್ನ ಆ ಭೂತ ಬೇತಾಳದ ಸಹಾಯದಿಂದ ಬಿತ್ತಿ ಬೆಳೆದಿದ್ರು. ಯಾರು ವ್ಯಕ್ತಿಗಳ ಸಹಾಯ ಇಲ್ಲದ ಒಂದು ನೂರು ಎಕರೆ ಭೂಮಿಯನ್ನ ಆ ಬಿತ್ತಿ ಉಳುಮೆ ಮಾಡಿ ಅಲ್ಲಿ ಬೆಳೆ ತೆಗೆದವ್ರು ಯಾರು ಅಂತಂದ್ರೆ ಕಾಂತಯ್ಯಜ್ಜೋರು ಅಥವಾ ಕಾಂತೆ ಒಡೆಯರು ಅಂತ ಕರೀತಾರ ಅವ್ರಿಗೆ. ಇನ್ನ ಅಂಥವ್ರು ನೋಡ್ರಿ, ಆ ಊರಿಗೆ ಇಂದಿಗೂ ದೆವ್ವದ ಹೆಬ್ಬಾಳ ಅಂಥೇಳಿ ಕೆಲವೊಂದು ಹಿರಿಯರಿಗೆ ಗೊತ್ತದು, ಹಿರಿಯ ಜನರಿಗೆ. ಆ ಊರಿಗೆ ಈಗಲಾದ್ರೂ ಹೆಬ್ಬಾಳಕ್ಕೆ ದೆವ್ವದ ಹೆಬ್ಬಾಳ ಅಂತ ಕರೀತಾರ. ಅಂತಹ ಮಹಿಮಾ ಪುರುಷರು ಹೆಬ್ಬಾಳ ಗ್ರಾಮದೊಳಗಿದ್ದವರು. ಇಂತಹ ಮಹಿಮಾ ಪುರುಷರು ನೋಡ್ರಿ, ಆ ಭಾಗದೊಳಗಿದ್ರೂ ಸಹ ಯಾವುದೇ ಮಹಾಪುರುಷ ಇರಲಿ ಒಂದೇ ಸ್ಥಳದಲ್ಲಿ ನೆಲೆ ನಿಲ್ಲಂಗಿಲ್ಲ. ಯಾವ ಬೇಕಾದ ಮಹಾಪುರುಷರನ್ನು ತಗೋರಿ ನೀವು, ಅವ್ರು ಯಾವಾಗಲೂ ಸಂಚಾರ ಮಾಡ್ತಿದ್ರು. ಎಲ್ಲ ಜನರನ್ನ ಉದ್ಧಾರ ಮಾಡಿ ಭಕ್ತರ ಕಷ್ಟ ನಷ್ಟಗಳಿಗೆ ಸ್ಪಂದಿಸುವುದೇ ನಿಜವಾದ ಸಿದ್ಧಿ ಪುರುಷರ, ಜ್ಞಾನಿಗಳ, ಅವಧೂತರ ಕೆಲಸ ಆಗಿರ್ತದೆ. ಹೀಗೆ ಆ ಮಹಿಮಾ ಪುರುಷನಾದ ಆ ಶಿವಸಿದ್ಧ ಯೋಗಿ ಕಾಂತೆ ಒಡೆಯರು ಅಥವಾ ಕಾಂತಯ್ಯನವರು ಸಂಚಾರ ಮಾಡ್ತಿದ್ರು. ಈ ಹರಿಯುವ ನದಿಯಾಗಲಿ ಮದ ಬಂದ ಆನೆಯಾಗಲಿ ಒಂದೇ ಸ್ಥಳದೊಳಗೆ ನಿಲ್ಲಕ್ ಸಾಧ್ಯ ಇಲ್ರು ಅಂತ ಹೇಳಿ ಜನರಿಗೆ ತಿಳಿಸಿಕೊಡ್ತಿದ್ರು. ಇಂತಹ ಜ್ಞಾನಿಗಳು ಎಲ್ಲ ಜ್ಞಾನಿಗಳ ಜೊತೆ ಸಂಚಾರ ಮಾಡಿ ಜಗದ ಕರ್ಮವನ್ನ ಕಳೆಯುತ್ತಿದ್ರು. ಆ ಮಹಾಮಹಿಮರು ನೋಡ್ರಿ, ಸುಮಾರು ಇನ್ನೂರು ವರ್ಷಗಳ ಹಿಂದೆ ಗದಗ ಬೆಟಗೇರಿಯ ಭಾಗಕ್ಕೆ ಬಂದು ತಮ್ಮ ಕೈಯಾರೆ ಒಂದು ಗವಿಯನ್ನ ಮಾಡಿಕೊಂಡು ಆ ಗವಿಯಲ್ಲಿ ಗದ್ದಿಗೆಯನ್ನ ಮಾಡಿಕೊಂಡಿದ್ರು. ಅದಕ್ಕೆ ಆ ಗದ್ದಿಗೆಗೆ ಏನು ಕರೀತಾರ ಅಂದ್ರೆ ಸಿದ್ಧಿ ಪುರುಷರ ಶಿವಸಿದ್ಧರ ಗದ್ದಿಗೆ, ಸಿದ್ದೇಶ್ವರರ ಗದ್ದಿಗೆ ಅಂತ ಹೇಳಿ ಕರೀತಾರ. ಅದು ಬೆಟಗೇರಿಯಲ್ಲಿ ಆ ಪೂರ್ವ ದಿಕ್ಕಿನೊಳಗೆ ನಾವು ಅದನ್ನ ಕಾಣಬಹುದು. ಹೀಗಿದ್ದಾಗ ಅದೇ ಗವಿಯಲ್ಲಿ ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಶಿಷ್ಯರಾದಂತಹ ರಂಗಾವಧೂತರು ಆ ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡಿದ್ರು. ರಂಗಾವಧೂತರಿಗೆ ಆ ಪ್ರದೇಶವನ್ನ ಸೂಚಿಸಿದವರೇ ಹುಚ್ಚಿರೇಶ್ವರ ಮಹಾಸ್ವಾಮಿಗಳು. ನೋಡ್ರಿ, ಯೋಗಿಗಳಿಗೆ ಒಂದು ಒಳ್ಳೆಯ ಸೂಕ್ತವಾದ ಪ್ರದೇಶ ಬೇಕಾಗ್ತದೆ. ಎಲ್ಲ ಜಂಜಾಟಗಳಿಂದ ಏಕಾಂತದಲ್ಲಿ ಅವರ ಧ್ಯಾನ ಮಾಡಾಕ ಅದು ಬಹಳ ಯೋಗ್ಯವಾದ ಸ್ಥಳ ಆಗಿತ್ತು.
ಇನ್ನ ಈ ಗವಿಯಲ್ಲಿ ಆ ಕಂತೆ ಅರಸರು ನೋಡ್ರಿ ಜಗನ್ಮಾತೆಯನ್ನ ಕುರಿತು ತಪಸ್ಸನ್ನ ಗೈದಿದ್ರು. ಅಂದು ಆಗಿನ ಟೈಮ್ದಾಗ ಕಂತೆ ಒಡೆಯರು ಅಥವಾ ಕಾಂತಯ್ಯನವರು ತಪಸ್ಸು ಮಾಡುವ ಸಂದರ್ಭದೊಳಗೆ ದನ ಕಾಯುವ ಚನ್ನ ಬಸಪ್ಪನಿಗೆ ಅನುಗ್ರಹಿಸಿ ಮರೆಯಾಗಿದ್ರು. ಯಾರಾದರೂ ಅವ್ರನ್ನ ಕೇಳಿದ್ರೆ ನೀವು ಯಾರು ಅಂತ ಹೇಳಿ ಅವ್ರನ್ನ ಕೇಳಿದ್ರೆ ನಾನೊಬ್ಬ ಸಿದ್ಧ ಯೋಗಿ ಅಂಥೇಳಿ ಹೇಳ್ತಿದ್ರು ಕಂತೆ ಅರಸರು ಅಥವಾ ಕಾಂತಯ್ಯನವರು. ಈ ಪುಣ್ಯ ಪುರುಷನ ತಪದ ತಾಣವೇ ಆ ಬೆಟಗೇರಿಯಲ್ಲಿನ ಸಿದ್ದೇಶ್ವರರ ಗದ್ದುಗೆಯ ಗವಿ ಮಠ. ಈ ಮಠದ ಮೂಲ ಕೇಂದ್ರವು ಇಂದಿಗೂ ಹೆಬ್ಬಾಳದ ಹಿರೇಮಠ ಅಂತ ಹೇಳೇ ಪ್ರಸಿದ್ಧ ಆಗೈತೆ. ಅದು ಅಲ್ಲಿ ನೀವು ನೋಡಬಹುದು. ಈ ಹೆಬ್ಬಾಳದ ಹಿರೇಮಠದಲ್ಲಿಯೇ ಈ ಚಿಕೇನಕೊಪ್ಪದ ಚನ್ನವೀರ ಶರಣರು ತಮ್ಮ ಬಾಲ್ಯವನ್ನ ಕಳೆದಿದ್ದಾರೆ. ಇಂದಿನ ಪಟ್ಟಾಧ್ಯಕ್ಷರಾದಂತಹ ನಾಗಭೂಷಣ ಶಿವಾಚಾರ್ಯ ಮನ ಮಹಾಸ್ವಾಮಿಗಳು ಅತ್ಯಂತ ಕ್ರಿಯಾಶೀಲರಾಗಿ ಅಲ್ಲಿ ತಮ್ಮ ಕಾರ್ಯವನ್ನ ಮಾಡೋದು ನಮಗೆಲ್ಲ ಗೊತ್ತಿದ್ದ ವಿಷಯ. ತೇಜೋಮೂರ್ತಿಗಳಾಗಿ ಜನಮನದ ಆರಾಧ್ಯ ದೈವರಾಗಿ ಅವರಲ್ಲಿ ಬೆಳೀತಾ ಇದ್ದಾರೆ. ಇಂತಹ ಸಿದ್ದೇಶ್ವರನ ಗವಿಗೆ ಗುರುವಿನ ಮಾರ್ಗದರ್ಶನದಂತೆ ಆ ಎಲ್ಲ ಮುಳ್ಳು ಕಂಟೆಯಲ್ಲಿ ಹಾಯಿಸಿ ರಂಗಪ್ಪ ಬಂದು ತಲುಪಿದ್ದ ನೋಡ್ರಿ. ನೋಡ್ರಿ, ಇಂತಹ ಘನಘೋರವಾದಂತಹ ಪ್ರದೇಶ, ಯಾರೇ ಆ ಪ್ರದೇಶವನ್ನ ನೋಡಿದ್ರೆ ಅದರಲ್ಲಿ ಹೋಗೋದಿರಲಿ, ಅದರ ಕಡೆ ಮುಖ ಮಾಡಿಯೂ ಕೂಡ ನಿಲ್ತಿಲ್ಲಾಗಿದ್ರು. ಅಂತಹ ಘನಘೋರವಾದಂತಹ ಮುಳ್ಳು ಕಂಟಿಯಿಂದ ಕೂಡಿರುವಂತಹ ಪ್ರದೇಶ ಆಗಿತ್ತು ಇದು. ನಮ್ಮ ನಿಮಗೆಲ್ಲ ಏನಪ್ಪಾ ಅಂದ್ರೆ ಮುಳ್ಳು ಕಂಟಿ ಇರುವಂಥ ಪ್ರದೇಶ ಆಗಿರ್ಬೋದು. ಆದರೆ ಸಾಧನೆ ಮಾಡಕ್ಕೆ ಯಾರು ಹೊಂಟಾರಲ್ಲ, ಸಿದ್ಧಿ ಪುರುಷರಾಗಬೇಕು ಅನ್ನಂತ ಏನು ಪಟ ಪಣ ತೊಟ್ಟಾರಲ್ಲ, ಅಂಥವರಿಗೆ ಈ ಪ್ರದೇಶವೇ ಸ್ವರ್ಗ. ಇಂತಹ ಸಿದ್ದೇಶ್ವರನ ಗದ್ದುಗೆ ಇರುವಂತಹ ಆ ಪ್ರದೇಶ ಅಷ್ಟು ಘನ ಘನಘೋರವಾಗಿ ಕಾಣ್ತಿತ್ತು. ಮಣ್ಣಿನ ದಿಬ್ಬಗಳು, ಆ ಉಳ್ಳಿ, ಅದು ಒಂದು ತೆರನಾದ ಕೈಲಾಸ ಮಂಟಪದಂತೆ ಆ ರಂಗಪ್ಪಜ್ಜನವರಿಗೆ ಅದು ಕಾಣಿಸ್ತಿತ್ತು. ದಿನ್ನೆಗಳು, ಬೆಟ್ಟಗಳೆಲ್ಲ ಬೆಳೆದಿತ್ತು. ಅಲ್ಲಲ್ಲೇ ಜಾಲಿ ಮುಳ್ಳುಗಳು, ಡಬಗಳ್ಳಿಗಳು, ಬೇವು, ಹಲವಾರು ತರಹದ ಕಾಡು ವೃಕ್ಷಗಳು, ಗಿಡಗಳ ಸಮೂಹ. ಇದೊಂದು ಕಾನನ, ದಟ್ಟವಾದ ಕಾನನ, ಭಯವನ್ನ ಹುಟ್ಟಿಸುವಂತಹ ಕಾನನಾಗಿತ್ತು. ಹಾವು ಚೇಳುಗಳೆಲ್ಲ ಅಡ್ಡಾಡ್ತಿದ್ದು, ನರಿ ತೋಳುಗಳೆಲ್ಲ ರಾತ್ರಿ ಕೂಗು ಹಾಕುತ್ತಿತ್ತು. ಅಂತಹ ಪ್ರದೇಶವನ್ನ ರಂಗಪ್ಪಜ್ಜನವರು ತಮ್ಮ ಸಿದ್ಧಿಗಾಗಿ ಅದನ್ನ ಉಪಯೋಗಿಸ್ಕೊಂಡ್ರು. ಯಾಕಂದ್ರೆ ಮೊದಲಾದರೂ ಅದು ಸಿದ್ಧಿ ಪುರುಷರ ಸ್ಥಳವಾಗಿತ್ತು. ಇಂತಹ ಪ್ರದೇಶದಲ್ಲಿ ಎಲ್ಲಿ ಕಾಲಿಟ್ಟರೂ ಹಾಯ್ ಎನ್ನುವಂತೆ ಚಾಪಿ ನೆಗ್ಗಲು ಮುಳ್ಳುಗಳಿಂದ ರಾಶಿ ನೆಲವೆಲ್ಲ ತುಂಬಿ ಹೋಗಿಬಿಟ್ಟಿತ್ತು. ನೆಗ್ಗಿನ ಮುಳ್ಳು ಅಂತ ಹೇಳಿ ನಾವು ಕರಿತೀವಿ, ಅದು ಮೂರು ಮುಖ ಇರ್ತಾವ ಅದಕ್ಕೆ. ಎಲ್ಲಿ ಕಾಲಿಟ್ಟರು ಮುಳ್ಳು ಚುಚ್ಚುತ್ತಿತ್ತು. ಅಂತ ನೆಲ ನೋಡ್ರದು.
ಈ ದೃಶ್ಯ ರಂಗಪ್ಪಜ್ಜನವರ ಮನಕ್ಕೆ ಶಾಂತಿಯನ್ನ ತಂದಿತ್ತು. ಏಕೆಂದ್ರೆ ಇವರಿಗೆ ಅಲ್ಲವಾದದ್ದೇ ಹೌದು ಎನ್ನುವಂತೆ ಜನರಿಲ್ಲದ ಈ ಜಗತ್ತು ಆನಂದದಾಯಕವಾಗಿತ್ತು. ಆಗ ರಂಗಪ್ಪನ ಆ ಆ ಗವಿಯೊಳಗೆ ಒಳಹೊಕ್ಕು ಸಿದ್ದೇಶ್ವರ ಗದ್ದುಗೆಯ ಸಾಮೀಪವು ಅಮರ ಲೋಕವನ್ನ ತೋರಿಸುವಂತ ಆನಂದಮಯವನ್ನ ಅದು ತೋರ್ತಾ ಇತ್ತು ರಂಗಪ್ಪಜ್ಜಿಗೆ. ಬಹಳ ಸಂತೋಷ ಆಯ್ತು ರಂಗಪ್ಪಜ್ಜಿಗೆ. ಇಂತಹ ಪ್ರದೇಶವನ್ನ ನನಗ ಗುರು ತೋರಿಸಿಕೊಟ್ಟಲ್ಲ ಅಂಥೇಳಿ ಬಹಳ ಸಂತೋಷ. ಇಂತಹ ಪ್ರದೇಶದೊಳಗೆ ನೋಡ್ರಿ ರಂಗಪ್ಪ ರಂಗಪ್ಪಜ್ಜ ಒಳಗೆ ಹೋದ. ಸಿದ್ದೇಶ್ವರ ಗದ್ದಿಗೆ ಸಾಮೀಪ್ಯ ಅಮರ ಲೋಕವೇ ಅವ್ರಿಗೆ ಕಾಣ್ತಿತ್ತು. ರಂಗಪ್ಪ ಒಳಗೆ ಹೋದವನೇ ಪದ್ಮಾಸನವನ್ನ ಹಾಕಿ ಕುಳಿತುಕೊಂಡು ಶ್ರೀ ಗುರುವನ್ನ ಧ್ಯಾನ ಮಾಡಿ ಯೋಗ ಸಾಧನೆಯನ್ನ ಪ್ರಾರಂಭಿಸಿಬಿಟ್ಟ. ಶ್ವಾಸನಾಳವನ್ನ ಒಂದು ಮಾಡಿ ಕೀಲ ಕುಂಡಲಿಯನ್ನು ಬಡಿದೆಬ್ಬಿಸಿ ಅದಾರಾದಿ ಷಟ್ ಚಕ್ರಗಳನ್ನ ಪಕ್ಕು ಸ್ವಾಧಿಷ್ಠಾನ, ಮಣಿಪೂರಕ, ವಿಸಿದ್ಧಿ, ಅನಾಹುತ ಸಹಸ್ರಾರ ಚಕ್ರವನ್ನ ಭೇದಿಸಿ ತುರ್ಯ ತರ್ಯಾತೀತ ಸ್ಥಿತಿಯನ್ನ ಮುಟ್ಟಿಬಿಟ್ಟಿದ್ದ ರಂಗಪ್ಪಜ್ಜ. ಯಾವಾಗ ಈ ಸ್ಥಿತಿಯನ್ನ ತಲುಪಿದನೋ ಸಾಧಾರಣ ರಂಗಪ್ಪ ಇದ್ದಾವ ರಂಗಾವಧೂತರಾಗಿ ಬದಲಾಗ್ತಾ ಹೋದ್ರು. ಎಲ್ಲ ರೀತಿಯ ಸಿದ್ಧಿಗಳನ್ನ ಮಾಡ್ಕೊಂಡ್ರು ರಂಗಾವಧೂತರು. ಸಾಗರ ಸೇರಿದ ಉಪ್ಪಿನ ಗೊಂಬೆ ಸಾಗರ ರೂಪದಲ್ಲೇ ಬೆರೆತು ಹೋಗುವಂತೆ ದೇಹ ಕರ್ಮಾದಿಗಳ ಬಂಧನವನ್ನ ಕಳಚಿ ಶುದ್ಧಾತ್ಮ ರೂಪದಲ್ಲೇ ರಂಗಪ್ಪನು ಥಳಥಳಿಸಿ ಹೊಳೆಯಲಾರಂಭಿಸಿದ. ಥಳಥಳಿಸಿ ಹೊಳೆಯಲಾರಂಭಿಸಿದ. ನೋಡ್ರಿ, ಉಪ್ಪ ಸಾಗರದಿಂದ ತೆಗೆದ್ರೂ ಸಹ ಅದೇ ಉಪ್ಪನ್ನ ಮತ್ತೆ ನಾವು ಸಾಗರಕ್ಕೆ ಹಾಕಿ ಸಾಗರದಲ್ಲೇ ಲೀನ ಮಾಡಿದಂಗ ರಂಗಪ್ಪಜ್ಜ ನೋಡ್ರಿ ಆ ಬ್ರಹ್ಮದಲ್ಲಿ ಲೀನವಾಗಿಬಿಟ್ಟ. ಎಲ್ಲ ರೀತಿಯ ಷಟ್ ಚಕ್ರಗಳನ್ನ ಜಾಗೃತ ಮಾಡಿಕೊಂಡ. ಎತ್ತ ನೋಡಿದತ್ತ ದರ್ಪಣದಲ್ಲಿ ಹೊಳೆಯುವ ತನ್ನ ಪ್ರತಿಬಿಂಬದಂತೆ ಎಲ್ಲದರಲ್ಲಿಯೂ ತಾನೇ ಎಂದು ಅವನ ಗೋಚಾರ ಹಾಕೊಂತ ಹೋದ. ಈ ಜಗತ್ತೆಲ್ಲವೂ ತನ್ನೊಳಗೆ, ತಾನು ಈ ಜಗತ್ತಿನೊಳಗೆ ಎನ್ನುವಂತೆ ಜಗತ್ತಿನೊಳಗೆ ಒಂದಾಗಿ ಹೋಗಿಬಿಟ್ಟ ರಂಗಪ್ಪಜ್ಜ. ಆತ್ಮದ ಪ್ರತಿ ಚೇತನದ ಕಿರಣಗಳಂತೆ ರಂಗಪ್ಪಜ್ಜ ಜಗತ್ತೆಲ್ಲ ತೋರತೊಡಗ ತೋರತೊಡಗಿತು ರಂಗಪ್ಪಜ್ಜ. ಕೈ ಕಟ್ಟಿ ಸೇವೆಗಾಗಿ ಎಲ್ಲ ಅಷ್ಟ ಸಿದ್ಧಿಗಳು ಕಾಯ್ದು ನಿಂತಿದ್ದು. ಒಂದರೊಳಗೊಂದಾದ ಐದು ಮನೆಯೊಳಗಲ್ಲಿ ಐದು ಮನೆಗಳಲ್ಲಿ ಒಡೆಯನೊಬ್ಬನೇ ತಿರುಗಾಡುವಂತೆ ಜಾಗ್ರ, ಸ್ವಪ್ನ, ಸುಪ್ತಿ ಎಂಬ ಮೂರು ಅವಸ್ಥೆಗಳನ್ನ ದಾಟಿ ತೂರ್ಯ ತೂರ್ಯಾತೀತನಾಗಿ ಯಾವ ಜಗದಾಧಾರ ಮೂಲವಾದ ಈ ಓಂಕಾರದಲ್ಲಿ ರಂಗಪ್ಪನು ಲಯವಾಗಿ ಹೋಗಿದ್ದ. ರಂಗಪ್ಪ ಲಯವಾಗಿ ಹೋಗಿದ್ದ. ನೋಡ್ರಿ, ಅಷ್ಟು ಅದ್ಭುತ ನೋಡ್ರಿ. ಜಾಗ್ರ, ಸ್ವಪ್ನ, ಸುಪ್ತಿ ಎಂಬ ಮೂರು ಅವಸ್ಥೆಗಳನ್ನ ದಾಟಿದ್ದ.
ತೂರ್ಯ ತೂರ್ಯಾತೀತನಾಗಿ ಯಾವ ಜಗದಾಧಾರ ಮೂಲವಾದ ಓಂಕಾರ ಆಯಿತೋ ಆ ಓಂಕಾರದಲ್ಲಿಯೇ ಲೀನವಾದಂಥವನು ರಂಗಪ್ಪಜ್ಜ. ರಂಗಪ್ಪಜ್ಜ ಈ ರಂಗಪ್ಪಜ್ಜನಿಗೆ ಗುರು ಅಂತವ ಸಿಕ್ಕಿದ್ದ ನೋಡ್ರಿ. ಗುರುವಿಗೆ ಅಂತಹ ಶಿಷ್ಯನು ಸಿಗಬೇಕು, ಶಿಷ್ಯನಿಗೂ ಅಂತಹ ಗುರು ಸಿಗಬೇಕು. ಅಂದಾಗ ತಾನೇ ಗುರು ಶಿಷ್ಯರ ಆಟ ಜಗದೊಳಗೆ ಬಹಳ ಚಂದ, ಬಹಳ ಚಂದ. ಇಂತಹ ಎಲ್ಲ ಸಿದ್ಧಿಯನ್ನ ಮಾಡಿಕೊಂಡು ಕೆಲ ದಿನಗಳು ಗತಿಸ್ತಾ ಹೋದವು. ಆ ಗತಿಸಿದ ನಂತರ ದೇವರ ಮನೆಯಿಂದ, ಆ ಸಿದ್ಧನ ಮನೆಯಿಂದ ಹೊರ ಬಂದ ಹೆಂಗ ಬಂದಿದ್ದ ಅಂತಂದ್ರ, ಮನೆಗೆ ಬಂದ ಜೀವಿಗಳು ಬರುವಂತೆ ಮೆಲ್ಲನೆ ಸಮಾಧಿಯಿಂದ ಇಳಿದು ರಂಗಪ್ಪನು ಜೀವಭಾವಕ್ಕೆ ಬಂದು ತಲುಪಿಬಿಟ್ಟಿದ್ದ. ಸಹಜ ಮಾನವರಂತೆ ಹಸಿವು ತೃಷೆಗಳೆಂಬ ಭಾವವು ಬಂದು ಮೆಲ್ಲನೆ ಬೆಟಗೇರಿಯತ್ತ ಆ ಮಾನವರಂತೆ ಹೆಜ್ಜೆ ಹಾಕುಂತಾ ಬಂದ. ನೋಡ್ರಿ, ಆ ಸಂದರ್ಭದೊಳಗ ಬೆಟಗೇರಿಯತ್ತ ಬರೋ ಸಂದರ್ಭದೊಳಗ ಆ ಗವಿಯಿಂದ ಬಂದಂತಹ ರಂಗಪ್ಪಜ್ಜ ರಂಗಾವಧೂತನಾಗಿ ಕೈಯೊಳಗ ಒಂದು ಬೆತ್ತವನ್ನ ಹಿಡಿದಿದ್ದ. ಬೆತ್ತವನ್ನ ಹಿಡಿದು ಹೆಜ್ಜೆ ಹಾಕತೊಡಗಿದ. ಆಗಲೇ ಎಷ್ಟೋ ಜನ ಅಜ್ಜನನ್ನ ಅರಿತುಕೊಂಡಿತ್ತು. ಪ್ರೀತಿ ಆದರಗಳಿಂದ ಕರೆದುಕೊಂಡು ಹೋಗಿ ತಮ್ಮ ತಮ್ಮ ಮನೆಯ ಜಗಲಿಯಲ್ಲಿ ಕೊಳ್ಳುರಿಸಿ, ಊಟ ಮಾಡಜ್ಜ, ನಿನ್ನ ಪಾದ ತೊಳಿತೀವಜ್ಜ, ನಿನ್ನ ಸೇವೆ ಮಾಡ್ತೀವಜ್ಜ ಅಂತ ಹೇಳಿ ಅವಾಗ ಜನ ನೋಡ್ರಿ ಬೆಂಬಿಡಾಕತ್ರು. ಒಬ್ರಾದ ಕೂಡಲೇ ಒಬ್ರು ನಮ್ಮ ಮನಿಗೆ ಬಾ, ನಮ್ಮ ಮನಿಗೆ ಬಾ, ನಮ್ಮ ಮನಿಗೆ ಬಾ, ನಮ್ಮ ಮನಿಗೆ ಬಾ ಅನ್ನೋರು. ಎಲ್ಲಿ ತಕ ಮನುಷ್ಯನ ಶಕ್ತಿ ಬ್ಯಾರೆಯವರಿಗೆ ಅರಿವು ಆಗುವುದಿಲ್ಲೋ ಅಲ್ಲಿ ತಕ ಫಸ್ಟ್ ಎಲ್ಲರೂ ಅವಮಾನ ಮಾಡವ್ರೆ. ಮೊದಲು ಅವಮಾನ, ನಂತರ ಅನುಮಾನ, ಆಮೇಲೆ ಸನ್ಮಾನ, ಅದಾದ ನಂತರ ದೈವಿಕ ಭಾವ ಎಂಬಂತೆ ಜನ ಈ ರೀತಿ ನಡ್ಕೊಂತಿರ್ತಾರೆ. ಮೊದಲಿನ ಕಾಲಕ್ಕೆ ರಂಗಪ್ಪ ಒಬ್ಬ ನೇಕಾರ, ಸಾಧಾರಣ ಮನುಷ್ಯ. ಊರೊಳಗ ಸಣ್ಣ ಪುಟ್ಟ ಕೆಲಸ ಮಾಡಿ ಹೊಟ್ಟೆ ತುಂಬಿಕೊಳ್ಳುವಂತಹ ಸಾಧಾರಣ ಮನುಷ್ಯ ಆಗಿದ್ದ. ಆದ್ರೆ ಈಗ ರಂಗಪ್ಪ ರಂಗಪ್ಪಜ್ಜ ಆಗಿ ರಂಗಾವಧೂತನಾಗಿದ್ದ, ರಂಗಾವಧೂತನಾಗಿದ್ದ. ಅದಕ್ಕೆಲ್ಲ ಕಾರಣ ಯಾರು ಅಂತಂದ್ರೆ ಅವರ ಗುರುಗಳಾದ ಹುಚ್ಚೀರೇಶ್ವರ ಮಹಾಸ್ವಾಮಿಗಳು. ಎಲ್ಲ ಕರ್ಕೊಂಡು ಹೋಗಿ ಮನಿ ಜಗಲಿ ಮ್ಯಾಗ ಕುಂಡಿಸಿ ಊಟ ಮಾಡಜ್ಜ ಅಂತೇಳಿ ಮಂದಿ ಹೇಳ್ತಿತ್ತು. ಆಗ ನನಗ ಗಿಡ ಕೊಡಿಸಲೇ ಎಂದು ಕೇಳಲು ದಿಗಿಲು ಬಿದ್ದು ಅವರು ಯಾವ ಗಿಡ ಎಜ್ಜು ಅಂತ ಹೇಳಿ ಮಂದಿ ಕೇಳ್ತಿತ್ತು. ನೋಡ್ರಿ ಎಷ್ಟು ಮಜಾ ಐತಿದು. ಮಂದಿ ಮೃಷ್ಟಾನ್ನ ಭೋಜನವನ್ನ ಹಾಕಿ ಊಟ ಮಾಡೋತಂದ್ರ ಅಜ್ಜ ಏನತ್ತಿದ್ದ ಅಂತಂದ್ರ ಹಾಲು ಬರೋ ಗಿಡ ಕುಡ್ರಲೇ ಅಂತಿದ್ದ. ಹಾಲು ಬರೋ ಗಿಡ ಕೊಡು ಅಂತಂದ್ರ ಮಂದಿಗೆ ಗೊತ್ತಾಗ್ತಿಲ್ಲಾಗಿತ್ತು. ಆದ್ರ ಅಜ್ಜ ಏನ್ ಕೇಳ್ತಿದ್ದ, ಹಾಲು ಮರೋ ಗಿಡ ಅಂತಂದ್ರ ಈಚಲ ಮರ ಸೇಂದಿ ಕುಡಿತಿದ್ದಲ್ಲ, ಆ ಸೇಂದಿ ಮರ ಕುಡ್ರು ಅಂತ ಹೇಳಿ ಹೇಳ್ತಿದ್ದ.
ಯಾಕಂದ್ರೆ ಗಾಂಜಾ ಸೇದುವುದು ಮತ್ತು ಸೇಂದಿ ಕುಡಿಯೋದು ಅಜ್ಜನ ಹವ್ಯಾಸ ಆಗಿತ್ತು. ಯಾಕಂದ್ರೆ ಅದು ಸೇದಿದ ನಂತರ ಆತ್ಮ ಪರಮಾತ್ಮನಲ್ಲಿ ಲೀನ ಮಾಡ್ತಿದ್ದ, ಅಷ್ಟು ಅದು ಆ ಶಕ್ತಿಯನ್ನ ಕೊಡ್ತಿತ್ತು ಅಜ್ಜಾಗ. ಆಗ ನೋಡ್ರಿ, ಹೆಂಡದ ಮಗಿಯನ್ನು ಯಾರು ತಂದು ಕೊಟ್ರಂದ್ರ ರಂಗಪ್ಪಜ್ಜನವರು ಘಟ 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 ಅದನ್ನು ಕುಡಿದು ಬಿಟ್ಟು, ಹ್ಮ್ ಇನ್ನ ಏನಪ್ಪಾ ಅಂತಂದ್ರ ಆ ನನಗೆ ಸಂತೋಷ ಆಯ್ತು. ಹ್ಞೂ ಊದಾಕ ಹಸಿರು ಗಿಡ ಎಂದಾಗ ಗಾಂಜಿಯ ಚೀಟನ್ನು ತಂದು ಮಿದ್ದಿ ಚಿಲುಮೆಗೆ ಹಾಕಿ ಅನುಗೊಳಿಸಿ ಕೊಟ್ರು ಮಂದೆಲ್ಲ. ಹ್ಞೂ ಒಂದು ಕೂಡಲೇ ಏನ್ ಮಾಡೋರು, ಹಸಿರು ಗಿಡ ತರೋರು, ಸೇಂದಿ ಇದನ್ನ ಮಾಡೋರು. ಅದಲ್ಲದ ಆ ಹಸಿರು ಗಿಡ ಅಂತಂದ್ರೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಗಾಂಜಾದ ಗಿಡ. ಈ ಗಾಂಜಾದ ಗಿಡ ತಪಲಾನೆಲ್ಲ ತಂದು ಪುಡಿ ಮಾಡಿ ಅದನ್ನ ಚಿಲುಮೆಯೊಳಗೆ ತುಂಬಿ ಅಜ್ಜಾಗ ಗಾಂಜಾ ಸೇದಾಕ್ ಕೊಡ್ತಿದ್ರು. ಇಷ್ಟು ಮಾಡಿದ ಸಾಕು, ಬಹಳ ಸಂತೋಷ ಆಗವ್ರು ರಂಗಪ್ಪಜ್ಜನವರು, ಬಹಳ ಸಂತೋಷ ಆಗವ್ರು. ಅದಾಗಲೇ ರಂಗಪ್ಪಜ್ಜನವ್ರ ಕೈಯಾಗ ಬೆತ್ತ ಬಂದ್ಬಿಟ್ಟಿತ್ತು, ತಲಿ ಮ್ಯಾಗ ದೊಡ್ಡದಾದಂತ ಒಂದು ಪಟಕ ಬಂದ್ಬಿಟ್ಟಿತ್ತು. ಪಟಕ ಪಟಕ ಅಂತ ಕರೀತಾರ ಅದಕ್ಕೆ. ಪಟಕ ಅಂತಂದ್ರ ದೊಡ್ಡದಾದಂಥ ದೋತ್ರ ಅರಿವಿಗತೆ ತಲೆಗೆ ಸುತ್ಕೊಂಡು ಬಿಡೋದು ಅದನ್ನ, ಅಂತ ಪಟಕ ಬಂದ್ಬಿಟ್ಟಿತ್ತು. ಹಿಂಗ ಭಕ್ತರ ಮನೆಯೊಳಗ ಕಾಡಿ ಬೇಡಿ ರಂಗಪ್ಪಜ್ಜನವರು ಗಾಂಜಾ ಸೇದೋದು, ಆಮೇಲೆ ಸೇಂದಿಯನ್ನ ಸೇವಿಸೋದು ಮಾಡಿ ಬಹಳ ಆನಂದ ಪಡೋರು. ಅದನ್ನ ಕುಡಿದು ಮತ್ತ ತಮ್ಮದು ಯಥಾ ಪ್ರಕಾರ ಸಿದ್ಧನ ಗವಿಗೆ ಹೋಗಿ ಅಲ್ಲಿ ತಪಸ್ಸು ಮಾಡ್ಕೊಂತ ಕೊಂಡವರು. ನೋಡ್ರಿ, ಹಿಂಗ ಮಾಡ್ಕೊಂತ ಮಾಡ್ಕೊಂತ ಅವರ ದಿನಚರಿ ನಡೀತಿತ್ತು. ಇನ್ನ ಅಜ್ಜನನ್ನ ಮಾಡುವಂತಹ ಕಾರ್ಯಗಳೆಲ್ಲ ಬರಬರ್ತ ಜನರಲ್ಲಿ ಯಶಸ್ವಿಯಾಗತೊಡಗಿತು. ಯಾಕಂದ್ರ ಅಜ್ಜನ ಶಕ್ತಿ ಎಂಥದ್ದು ಅಂತಂದ್ರ ಅಜ್ಜನ ನೋಟ ಮಾತ್ರದಿಂದೇ ಆಗ್ಲಾರದ ಕೆಲಸಗಳೆಲ್ಲ ಆಗ್ಲಿಕ್ಕೆ ಶುರು ಆಯ್ತು. ಯಾಕಂದ್ರೆ ಎಲ್ಲ ರೀತಿ ಸಿದ್ಧ ಆಗಿಬಿಟ್ಟಿತ್ತು, ಆ ಸಿದ್ಧಿಯನ್ನ ಪಡ್ಕೊಂಡು ಬಿಟ್ಟಿದ್ರು ರಂಗ ಅವಧೂತರು. ಅವಧೂತರು ಒಂದು ಕಡೆ ನೋಡಿದ್ರ ಸಾಕು, ಅಲ್ಲಿ ಕೆಲಸ ಆಗಿಬಿಡೋದು. ಹಿಂಗಾಗಿ ಅವರ ಸಮೀಪ ಅವರ ಭಕ್ತಗಣಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಯ್ತು ನೋಡ್ರಿ. ಅಜ್ಜರು ಏನು ನುಡಿತಾರಲ್ಲ ಅದೇ ವೇದವಾಕ್ಯ ಆಗಿಬಿಡೋದು. ಆ ಟೈಮ್ದಾಗ ನೋಡ್ರಿ, ಅದೇ ರೀತಿ ಬೆಟಗೇರಿ ಸಮೀಪದ ಒಂದು ಗ್ರಾಮ, ಅದು ಯಾವ್ದು ಅಂತಂದ್ರ ಹುಯಿಲುಗಳ ಗ್ರಾಮದೊಳಗೆ ಚಲವಾದಿಯವನಾದಂತಹ ಬಿದ್ದ ಕಾಳಿ ಫಕೀರಪ್ಪ. ಕಾಳಿ ಫಕೀರಪ್ಪ ಅಂದ್ರ ಕಾಳಿ ಹೊಡಿಯೋದ್ರೊಳಗೆ ಬಹಳ ಪ್ರಸಿದ್ಧ ಆಗಿದ್ದವ. ಕಾಳಿ ಹೊಡಿಯೋದು ಅಂತಂದ್ರೆ ಜೋರಂಗೆ ದೊಡ್ಡದೊಂದು ಇದನ್ನಿರ್ತೈತಿ, ಅದನ್ನು ಊದೋದಂದಂಗ. ಆತನು ಕೂಡ ರಂಗಪ್ಪಜ್ಜನ ದರ್ಶನ ಮಾತ್ರದಿಂದ ಮಾರು ಹೋಗಿದ್ದ. ಮಾರು ಹೋಗಿ ನಾನು ರಂಗಪ್ಪಜ್ಜನ ಸೇವೆಯನ್ನ ಮಾಡ್ಕೊಂತ ಅಜ್ಜನ ಜೋಡಿ ಇರಬೇಕು ಅನ್ನುವಂಥದ್ದೊಂದು ಸಂಕಲ್ಪ ಮಾಡಿದ್ದ. ಹಿಂಗ ಸಂಕಲ್ಪ ಮಾಡಿ ಅಜ್ಜನ ಸೇವೆಗೆ ಬಂದು ದಿನಾ ದಿನ ಕಾಳಿ ಹೊಡ್ಕೊಂತ ನಿಂತು ಬಿಡವ.
ಕಾಳಿ ಹೊಡ್ಕೊಂತ ನಿಲ್ಲುವುದನ್ನ ನೋಡಿ ಅಜ್ಜನ ಕೃಪೆಗೆ ಪಾತ್ರರಾಗಿ ಒಂದು ದಿವಸ ಸಾಯಂಕಾಲ ಏನಾತ್ ನೋಡ್ರಿ, ಆ ಸಾಯಂಕಾಲ ಹೊತ್ತಿಗೆ ಅಜ್ಜ ಏನ್ ಮಾಡಿದ್ದ, ಆ ಕುಡಿಯಾಕ ಹೆಂಡವೇ ಇಲ್ಲ, ಸೇಂದಿ ಇಲ್ಲ. ಎಲ್ಲ ಗಡಿಗೆಯೊಳಗೆ ನೋಡ್ತಾನ, ತತ್ತರಾಣಿಯೊಳಗೆ ನೋಡ್ತಾನ, ಎಲ್ಲ ಹೆಂಡ ಖಾಲಿಯಾಗಿ ಬಿಟ್ಟೈತಿ. ಭಾಳ ಚಡ್ಪಡಿಸಲಾಕತ್ತ. ಈ ಚಡ್ಪಡಿಸುವುದನ್ನ ನೋಡಿ ಕಾಳಿ ಫಕೀರ್ ಇದ್ದಾವ ಇದ್ದಾವ ಏನಪ್ಪಾ ಅಂತಂದ್ರ, ಯಾಕಜ್ಜ ಯಾಕೆ ಹಿಂಗ್ಯಾಕೆ ಮಾಡಾಕತ್ತಿದಿ, ಅಲ್ಲಲ್ಲಿ ಹೆಂಡ ಮುಗ್ದೈತಿ, ಗಡಿಗೊಳಗೆ ಹೆಂಡಿಲ್ಲ, ಅದಕ್ಕೆ ಹಿಂಗಾಗ್ಲಿಕ್ಕತ್ತೈತಿ, ಲೇ ಫಕೀರ್ಯ ಹೊಡಿ ಕಾಳಿ ಹೋಗೋಣ ಊರಾಗ ಅಂಥೇಳಿ ಅಜ್ಜಾರ್ ನುಡಿದು ಬಿಟ್ರು ರಂಗಪ್ಪ ಅಜ್ಜಾರು. ಆಯ್ತಪ್ಪ ಅಂಥೇಳಿ ಈ ಕಾಳಿ ಫಕೀರಪ್ಪ ಏನ್ ಮಾಡಿದ ಅಂತಂದ್ರ ಮುಂದ ಕಾಳಿ ಓದ್ಕೊಂತ ಹೊಂಟ. ಆಯ್ತಪ್ಪ ನೀ ಹೇಳ್ದಂಗ ಆಗಲಿ ಅಂಥೇಳಿ ಕಾಳಿ ಹೊಡ್ಕೊಂತ ಆ ಇದ್ರೊಳಗೆ ಊರಾಗ ಹೊಂಟ ನೋಡ್ರಿ. ಊರಾಗ ಹೊಂಟ ನಂತರ ಈ ಫಕೀರಪ್ಪ ಮುಂದೆ ಹೋಗವ, ರಂಗಪ್ಪಜ್ಜನವರು ಕೈಯೊಳಗೆ ಬೆತ್ತವನ್ನ ಹಿಡ್ಕೊಂಡು ಹೆಗಲಿಗೆ ಕಂಬಳಿಯನ್ನ ಹಾಕೊಂಡು ಚಿಲುಮಿಯನ್ನ ಒಂದು ಕೈಯಾಗ ಸೇದ್ಕೊಂತ ಕೊಳ್ಳಾಗ ಒಂದ್ ಎರಡ್ ಮೂರು ಗಡಿಗೆ ಹಾಕೊಳ್ಳೋರು. ಗಡಿಗೆ ಅದಕ್ಕೆ ಸೇಂದಿ ತುಂಬಲಕ. ಇದನ್ನ ಹಾಕೊಂಡು ಮುಂದ್ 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 ಬೆಟಗೇರಿ ಒಳಗೆ ಹೋಗೋರು. ಅವಾಗ ಒಂದೊಂದು ಅಂಗಡಿ ಮುಂದೆ ಹೋದ ಕೂಡ್ಲೆ ಅಜ್ಜರನವರು ಹೊಡಿ ಕಾಳಿ ಫಕೀರಿ ಅಂತ ಹೇಳಿ. ಅವಾಗ ಫಕೀರ್ ಇದ್ದಾವ ಏನ್ ಮಾಡವ ಅಂತಂದ್ರ ಕಾಳಿ ಊದಿ ಬಿಡವ. ಯಾರ ಮನಿ ಮುಂದೆ ಹೋಗಿ ಕಾಳಿ ಊದ್ತಾನ, ಕಾಳಿ ಅವಾಜಿಗೆ ಮಂದೆಲ್ಲ ಓಡ್ಕೊಂತ ಹೊರಗೆ ಬರೋರು ಮನಿಯಿಂದ. ಯಾರು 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 ಅಂತೇಳಿ, ಓ ಅಜ್ಜಾರ್ ಬಂದಾರ ಅಜ್ಜಾರ್ ಬಂದಾರ ರಂಗಪ್ಪ ಅಜ್ಜಾರ್ ಬಂದಾರ ಅಂತೇಳಿ ನಮಸ್ಕಾರ ಮಾಡಿ ನಿಂತು ಬಿಡೋರು. ಅವಾಗ ಗಿಡ ಕುಡ್ರಲೆ ಗಿಡ ಕುಡ್ರಲೆ ಅನ್ನೋರು ರಂಗಪ್ಪಜ್ಜನವರು. ಗಿಡ ಕುಡ್ರಲೆ ಅಂತಂದ್ರ ಅವರಿಗೆ ಆ ಸೇಂದಿ ತಗೋಬೇಕು ಅನ್ನುವಂಥದ್ದು ಒಂದು ಇದನ್ನು, ಅದಕ್ಕೆ ಅವ್ರಿಗೆ ಗಿಡ ಕುಡ್ರಿ ಅಂತಿದ್ರು. ಅವಾಗ ಎಷ್ಟೋ ಜನಕ್ಕೆ ಇದು ಗೊತ್ತಾತಿಲ್ಲಾಗಿತ್ತು. ಅವಾಗ ಕಾಳಿ ಪಕೀರ ನಾವ ಗಿಡ ಕುಂಡ್ರಿ ಅಂದ್ರ ಹಣದ ಗಿಡ ಕುಡ್ರಿಪ್ಪ ಅಂತ ಹೇಳಿ ಒಂದ್ ಕ್ಷಣದ ಅವ್ರ ಕಡೆ ಹಣ ಇಳ್ಸ್ ಇಸ್ಕೊಳವ. ಆಯ್ತು ಅಜ್ಜರನವರು ಹಣ ತಗೊಂಡಂದ್ರ ಆ ಹಣವನ್ನ ಕಾಳಿಯೊಳಗೆ ತುಂಬ್ಕೋ, ನಡಿ ಸೇಂದಿ ಅಂಗಡಿ ಹೋಗೋಣ ಅಂತೇಳಿ ಎಲ್ಲ ಕಾಳಿ ತುಂಬ ಆ ಹಣವನ್ನೆಲ್ಲ ಹಾಕೊಂಡು ಸೇಂದಿ ಅಂಗಡಿ ಮುಂದೆ ಹೋಗಿ ಜೋರಂಗೆ ಕಾಳಿ ಊದಿ ಬಿಡೋರು. ಕಾಳಿ ಊದಿದ ತಕ್ಷಣ ಆ ಕಾಳಿ ಒಳಗಿನ ಎಲ್ಲ ಹಣವನ್ನು ತೆಗೆದ ಸೇಂದಿ ಅಂಗಡಿ ಮುಂದೆ ಒಗದ್ ಬಿಡೋರು. ತಗೋಲೇ ಇದು ಹಣ, ಎಷ್ಟು ಸಾಧ್ಯ ಐತೆ ಅಷ್ಟು ನನಗೆ ಹಸಿ ಗಿಡ ಕೊಡೋನವ್ರು, ಹಾಲಿನ ಗಿಡ ಕೊಡೋನವ್ರು. ಹಸಿ ಗಿಡ ಕೊಡು ಅಂದ್ರೆ ತಪ್ಪಲದು ಅದು ಗಾಂಜಾ ಸೇದಕ, ಹಾಲಿನ ಗಿಡ ಕೊಡು ಅಂದ್ರಂದ್ರ ಅದು ಸೇಂದಿ ಕೊಡಂದಂಗ. ಈ ರೀತಿ ಅವ್ರ ಮಾತಿನ ತಾತ್ಪರ್ಯ ಇತ್ತು. ಹಿಂಗಂದ ಸೇಂದಿ ಅಂಗಡಿಗೆ ದಿನ ಹೋಗೋದು, ಅಲ್ಲಿ ಸೇಂದಿಯನ್ನ ತಗೊಳ್ಳೋದು, ಈ ರೀತಿಯನ್ನ ಮಾಡ್ಲಿಕ್ಕೆ ಶುರು ಮಾಡ್ರು.
ಹಿಂಗ ಮಾಡ್ಕೊಂತ ಮಾಡ್ಕೊಂತ ನೋಡ್ರಿ ಕೂಡಿದ ಹಣವನ್ನೆಲ್ಲ ಹೆಂಗ್ ಹೆಂಡದ ಅಂಗಡಿಯಲ್ಲಿ ಕೊಟ್ಟು ಅದಕ್ಕೆ ಬರುವಷ್ಟ ಏನಪ್ಪಾ ಅಂತಂದ್ರ ಸೇಂದಿಯನ್ನ ಕುಡಿದು ಮತ್ತೆ ಗವಿ ಮಠಕ್ಕೆ ಹೋಗಿ ಅವರು ವಾಸ ಮಾಡ್ತಿದ್ರು. ಹಿಂಗ ಪ್ರತಿನಿತ್ಯ ನಡೆಯಲು ಗದಗಿನೊಳಗ ಒಂದು ಈಗಿನ ಬಜಾರ್, ಗದಗಿನೊಳಗೆ ಏನ್ ಬಜಾರ್ ಐತ್ರಿ, ಅಲ್ಲಿ ಚಂಡೂರು ಈರಪ್ಪನವರು ಒಂದು ಸೋಡಾ ಅಂಗಡಿ ಇತ್ತು. ಈಗ ಐತೋ ಇಲ್ಲೋ ಗೊತ್ತಿಲ್ಲ ಅದು, ಆದ್ರ ಮೊದಲ ಬಜಾರ್ದಾಗ ಚಂಡೂರು ಈರಪ್ಪನವ್ರದ್ದು ಒಂದು ಸೋಡಾ ಅಂಗಡಿ. ಆ ಸೋಡಾ ಅಂಗಡಿಗೆ ಏನಪ್ಪಾ ಅಂತಂದ್ರೆ ಅಜ್ಜನ ಕೀರ್ತಿಯನ್ನ ಕೇಳಿ ಗವಿ ಮಠಕ್ಕೆ ಬಂದಂತಹ ಆ ಈರಪ್ಪ ಅಜ್ಜನಿಗೆ ನಮಸ್ಕಾರ ಮಾಡಿದ. ಆಗ ರಂಗಪ್ಪಜ್ಜನವರು, ಈರಣ್ಣ, ನಾವು ನಿನ್ನ ಹತ್ತಿರ ಬರಬೇಕಂದ್ರ ನೀನಾ ನಮ್ಮ ಹತ್ತಿರ ಬಂದಲ್ಲಪ್ಪ. ನೋಡ್ರಿ ಎಷ್ಟು ಅದ್ಭುತ ಐತಿ. ಯಾಕಂದ್ರ ಸೋಡಾ ಅಂಗಡಿ ಅಂತಂದ್ರ ಅವ ಸೇಂದಿನೂ ಮಾರ್ತಿದ್ದ. ನಿನ್ನ ಸೇಂದಿ ಅಂಗಡಿಗೆ ನಾ ಬರಬೇಕಾಗಿತ್ತು, ಆದ್ರ ನನ್ನ ಹುಡ್ಕೊಂಡ ನೀ ಬಂದಿಯಲ್ಲಪ್ಪ ಈರಪ್ಪ ಅಂಥೇಳಿ ರಂಗಪ್ಪಜ್ಜನವರು ಈರಪ್ಪಗೆ ಕೇಳ್ರು. ಅದಾದ ಕೂಡಲೇ ಇರ್ಲಿಯಪ್ಪ ನೀನು ಬರ್ತಿದ್ರ ಬಾ, ಆದ್ರ ನಾನೂ ಬರ ಒಂದು ಈರಪ್ಪ. ನೋಡ್ರಿ ಅವನು ರಂಗಪ್ಪಜ್ಜನವ್ರ ಮ್ಯಾಗ ಬಹಳ ಭಕ್ತಿ ಇಟ್ಟುಕೊಂಡಿದ್ದ. ಮರುದಿವ್ಸ ನೋಡ್ರಿ ಫಕೀರನ್ನ ಕರ್ಕೊಂಡ ಕಾಳೆ ಧ್ವನಿಯನ್ನ ಮಾಡ್ಕೊಂತ ಚಂಡೂರ ಈರಪ್ಪನ ಜ ಈರಪ್ಪನವರ ಅಂಗಡಿಗೆ ಹೋಗಿ ಅಲ್ಲಿ ಕಾಳೆಯನ್ನು ಹೊಡಿಸುತ್ತಾ ಬೆಟಗೇರಿಯಿಂದ ಗದಗಿಗೆ ಬರುವಾಗ ಅಲ್ಲಿ ಆ ಈರಪ್ಪನ ಅಂಗಡಿಯಾಗ ಸೇಂದಿ ಕುಡಿದು ಬರೋದು, ಸೇಂದಿ ಕುಡಿದು ಬರೋದು, ಈ ರೀತಿ ಚಾಲು ಆಗಿತ್ತು. ಹಿಂಗ ಒಮ್ಮೆ ಗದಗಿಗೆ ಬರುವಾಗ ನೋಡ್ರಿ ತೆಂಗಿನಕಾಯಿ ಬಜಾರ್ ಅಂತ ಐತಿ. ಆ ತೆಂಗಿನಕಾಯಿ ಬಜಾರ್ದಾಗ ಒಂದು ಪೊಲೀಸ್ ಸ್ಟೇಷನ್. ಆ ಪೊಲೀಸ್ ಸ್ಟೇಷನ್ದೊಳಗ ಒಬ್ಬ ಪೊಲೀಸ್ ಇದ್ದ. ಆದ್ರ ರಂಗಪ್ಪಜ್ಜನವರಿಗೆ ಅದು ಗೊತ್ತಿಲ್ಲಾಗಿತ್ತು ನೋಡ್ರಿ. ಇನ್ನ ಆ ರಂಗಪ್ಪಜ್ಜನವರ ಶಕ್ತಿನೂ ಆ ಪೊಲೀಸಿಗೆ ಗೊತ್ತಿಲ್ಲಾಗಿತ್ತು. ಇನ್ನು ಇವರು ಕಾಳಿ ಊದ್ಕೊಂತ ಹೋಗೋದು ಆ ಪೊಲೀಸ್ ಸ್ಟೇಷನ್ ಮುಂದೆ ಹೋದ ಕೂಡಲೇ ಆ ಪೊಲೀಸರಿಗೆ ಸಿಟ್ಟು ಬಂತ್ರಿ. ಯಾವಲೇ ಅವ ನಮ್ಮ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಕಾಳಿ ಊದ್ಕೊಂತ ನಿಂತಾನ ಅಂತ ಹೊರಗೆ ಬಂದು ನೋಡ್ರೆ ಇವ್ ಕಾಳಿ ಫಕೀರ, ಹಿಂದ ರಂಗಪ್ಪಜ್ಜನವರು. ನೋಡ್ರಿ ಅಂತ ಹಠಮಾರಿ ಪೊಲೀಸರಿದ್ರು ಆಗಿನ ಟೈಮ್ದೊಳಗೆ ರಂಗಪ್ಪಜ್ಜನವ್ರು ಒಂದ್ ಸ್ವಲ್ಪ ಹೆದರ್ಲಿಲ್ಲ. ನಮ್ಮ ಅಂಗಡಿ ನಮ್ಮ ಪೊಲೀಸ್ ಸ್ಟೇಷನ್ ಮುಂದೆ ಬಂದ ಯಾ ನಮ್ಮ ಎದುರಿಗೆ ಹಿಂಗ ಕಾಳಿಯನ್ನ ಊದ್ಕೊಂತ ಮೆರಿತಿ ಅಂದ್ರ ನೀ ಯಾವಲೇ ಅಂತ ಹೇಳಂದ್ರ ಅವ್ರ ಪೊಲೀಸರು. ಅವಾಗ ನೋಡ್ರಿ ರಂಗಪ್ಪಜ್ಜನವ್ರ ಮಹಿಮೆ ಅವ್ರಿಗೆ ಗೊತ್ತಿಲ್ಲಾಗಿತ್ತು. ಅವಾಗ ಎಲ್ಲ ಮಂದಿ ಅಂದ್ರು, ಪೊಲೀಸರು ಸಾಹೇಬ್ರ ಹಂಗನ್ಬ್ಯಾಡ್ರಿ, ಅವರು ಶಕ್ತಿವಂತರದಾರ, ಸಿದ್ಧಿ ಪುರುಷರದಾರ, ಅವ್ರು ಎಲ್ಲೇ ಹೋಗ್ಬೇಕಾದ್ರೂ ಕಾಳಿ ಊದ್ಕೊಂತ ಹೋತಾರ, ಅವ್ರಿಗೆಲ್ಲ ಏನ್ ಮಾಡಕ್ ಹೋಗ್ಬೇಡ್ರಿ, ಕಾಳಿ ಒಳಗೆ ನಿಮ್ ಕೈಲಿ ಎಷ್ಟ್ ಆಗ್ತೈತೆ ಅಷ್ಟ ದುಡ್ಡು ಹಾಕ್ರಿ ಅಂತ ಹೇಳಿ ಪೊಲೀಸರಿಗೆ ಮಂದಿ ಹೇಳ್ತು. ಅವಾಗ ಪೊಲೀಸರು ಆಯ್ತಪ್ಪ ಅಂಥೇಳಿ ಕಿಸೆದಾಗಿನ ತಮ್ಮ ರೊಕ್ಕ ತೆಗೆದು ಕಾಳಿ ಅಂದ್ರೆ ಪಿ ಪಿ ಏನು ಊದದತ್ತಲ್ಲ ದೊಡ್ಡದು, ಆ ಪಿ ಪಿ ತೂತ್ನ್ಯಾಗ ಹಾಕಿರು. ಹಿಂಗೆ ರಂಗಪ್ಪಜ್ಜನವರು ಭಾಳ ವಿಚಿತ್ರ ವಿಚಿತ್ರ ಲೀಲೆಗಳು ಇವ್ರು. ಯಾಕಂದ್ರೆ ಇವರು ಗುರುನ ಹುಚ್ಚಿರೇಶ್ವರ ಮಹಾಸ್ವಾಮಿಗಳು, ಅವರು ಕೂಡ ಹಿಂಗ ಹುಚ್ಚರಗತನೆ ಇದ್ರ. ಇನ್ನು ಇವರು ಗುರು ಯಾರಪ್ಪ ಅಂತಂದ್ರ ಹಣಮಾವಧೂತರು.
ಹನುಮಾವಧೂತರು ಅಂತಂದ್ರೆ ಅವರು ಇವ್ರ ಗತಿನೇ ಇದ್ರು, ಅವರು ಸೇಂದಿ ಕುಡಿದು ಗಾಂಜಾ ಸೇದೋದು ಇತ್ತು. ಇನ್ನು ಇವರೆಲ್ಲ ಯಾಕೆ ಹಂಗಾದ್ರು ಹನುಮಾವಧೂತರು ಅಂದ್ರ, ಆ ಹನುಮಾವಧೂತರ ಗುರುಗಳು ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿ. ಇನ್ನು ನವಲಗುಂದ ಅಜಾತ ನಾಗಲಿಂಗ ಸ್ವಾಮಿಗಳ ನಾ ಬಗ್ಗೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಷ್ಟ ಅದ್ಭುತವಾದಂತಹ ಮಹಿಮಾ ಪುರುಷರು. ಅವರ ಶಿಷ್ಯ ಪರಂಪರೆ ಹಂಗೆ ಬೆಳ್ಕೊಂತ ಬಂದಿತ್ತು. ಅವ್ರು ಹೆಂಗಿದ್ರು, ಅವರ ನಡತೆ, ಹಾವ ಭಾವ, ಅವ್ರು ಮಾತಾಡುವ ಶೈಲಿ, ಅವ್ರು ತಿನ್ನುವಂಥ ಊಟ, ಅವರ ಬಟ್ಟೆ, ಪ್ರತಿಯೊಂದು ಶಿಷ್ಯರಲ್ಲಿ ಅದೇ ರೀತಿ ವರ್ಗಾವಣೆ ಆಕೋತ ಬಂದಿತ್ತು ನೋಡ್ರಿ. ಏನೋ ಒಂದು ಸ್ವಲ್ಪ ಚೇಂಜ್ ಇಲ್ಲ. ಅಷ್ಟೇ ಕ್ರೋಧಾಗ್ನಿನೂ ಹೌದು, ಅಷ್ಟೇ ಶಾಂತ ಸ್ವರೂಪಿಗಳು ಹೌದು, ಅಷ್ಟೇ ವಿಚಿತ್ರ ವಿಚಿತ್ರವಾದ ಪವಾಡಗಳನ್ನ ಲೀಲೆಗಳನ್ನ ಮಾಡಿ ಜನರನ್ನ ಉದ್ಧಾರ ಮಾಡೋದು ಇವರ ಕೆಲಸ ಆಗಿತ್ತು. ಹಿಂಗ ಹಲವಾರು ಲೀಲೆಗಳನ್ನ ರಂಗಾವಧೂತರು ಮಾಡಿದ್ದಾರೆ. ಆ ರಂಗಾವಧೂತರ ಲೀಲೆಗಳ ಇನ್ನೂ ಒಂದಿಷ್ಟು ಭಾಗಗಳನ್ನ, ಅವರ ಲೀಲೆಗಳನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.